ಇವತ್ತು ನಿಮ್ಮಿಂದನೇ ವೈರಲ್ ಆಗಿರುವಂತ ಗೀತೆ ತಾವೆಲ್ಲರೂ ಈಗ ಇನ್ಸ್ಟಾಗ್ರಾಮ್ದೊಳಗೆ ನೋಡಿರ್ಬೋದು.
ಮತ್ತೊಂದು ಸುಂದರವಾಗಿರ್ತಕ್ಕಂಥ ಗೀತೆ.
ಜೀವನ ಅಂದರ ಆಟಲ್ಲ, ಹೊಳ್ಳಿ ತರಲಕ ಗಾಂಧಿ ನೋಟಲ್ಲ, ಇದು ಸಾಲ್ಯಾಗ ಕಲಿಸುವ ಪಾಟಲ್ಲ, ಉಂಡ ಬಿಡಲಕ ಊಟದ ಪ್ಲೇಟಲ್ಲ. ವಾದ ಗೀತೆ. ಅವಾಗಲೇ ಒಂದು ಸಾಹೇಬ್ರ ಕುರಿತು ಸಾಹಿತ್ಯ ಬರೆದಿರ್ತಕ್ಕಂಥ ನಮ್ಮ ರಿಂಗ ರಿಂಗ ಕಿವಿಯಾನ ಜುಮುಕಿ ಸಾಹಿತ್ಯಗಾರ ನಮ್ಮ ಪರಸು ಮಾದರ್ ಸಾಕಿನ ಮಾಚಕನೂರವರು ಬರೆದಿರ್ತಕ್ಕಂಥ ಈ ಗೀತೆ ಇವತ್ತು ಬಹಳ ವೈರಲ್ ಆಗ್ಯದ. ಆ ಒಂದು ಗೀತೆನ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ, ಇದರ ಜೊತೆಗೆ ತಾವೆಲ್ಲರೂ ಕೂಡ ಒಂದು ಊಟದ ವ್ಯವಸ್ಥೆ ಪ್ರಾರಂಭ ಆಗ್ಯದ. ತಾಯಂದ್ರು, ಸಹೋದರರು, ಹಿರಿಯರು ತಾವೆಲ್ಲರೂ ಕೂಡ ಊಟ ಮಾಡ್ಕೋರಿ ಅಂತ ಹೇಳ್ತಾ, ಇಲ್ಲೇ ಮುಂಭಾಗದೊಳಗದ ಹತ್ರಿ ಕಾರ್ಯಾಲಯದ ಮುಂಭಾಗದೊಳಗ ಒಂದು ಊಟದ ವ್ಯವಸ್ಥೆ ಪ್ರಾರಂಭ ಆಗ್ಯದ. ತಾವೆಲ್ಲರೂ ಊಟ ಮಾಡ್ಕೋರೇಣ. ಇನ್ನೊಂದು ಕೆಲವು ಎರಡು ಮೂರು ಗೀತೆಗಳೊಂದಿಗೆ ನಿಮ್ಮೊಂದಿಗೆ ಸಮಯ ಕಳೆಯೋಣ ಅಂತ ಹೇಳ್ತಾ ಸೌಂಡ್. ಏ ಬಾ ಪರ್ಸು. ಆಕ್ಚುಲಿ ಈ ಒಂದು ಗೀತೆಯ ಮೂಲ ಸಾಹಿತ್ಯಗಾರರು ನಮ್ಮ ಪರಸು ಮಾದಾರ್ ಅಂತೇಳಿ ಮಾಚಕನೂರವರು. ಒಳ್ಳೆ ಅದ್ಭುತ ಗೀತೆ. ನನ್ನ ನೋಡವಲ್ಲಿ ಮಾತಾಡವಲ್ಲಿ, ನಾ ಹೇಳಿದ ಮಾತು ಕೇಳವಲ್ಲಿ, ಬರೀ ಇರತನ ನಿನ್ನ ನೆನಪಲ್ಲಿ, ನಿನ್ನ ನೆನಪೆಲ್ಲ ಕಣ್ಣೀರ ಹನಿಯಲ್ಲಿ. ನನ್ನ ಮನಸ್ಸಲ್ಲಿ ನನ್ನ ಕನಸಲ್ಲಿ ನೀ ತುಂಬಿರುವೆ ನನ್ನೆದೆಯಲ್ಲಿ, ನಿನ್ನ ಫೋಟೋ ನೋಡಿ ಫೋನಿನಲ್ಲಿ ಬರೀ ಅಳತನ ನಿನ್ನ ನೆನಪಲ್ಲಿ. ನನ್ನ ಜೀವ ಹೋದರ ಹೋಗಲಿ, ನನ್ನ ಕೊಂದರು ಇಲ್ಲೇ ಕೊಲ್ಲಾಲಿ, ನಿನ್ನ ಸಲುವಾಗಿ ಏನಾಗುದು ಆಗಲಿ. ನೀ ಇರುವುದು ನನ್ನ ಮನಸ್ಸಲ್ಲಿ, ಮರಿಯಂದರ ಹೇಗೆ ಮರೆಯಲಿ, ನೀ ಇಲ್ಲದೆ ನಾ ಹೇಗೆ ಬದುಕಲಿ. ಜೀವನ ಅಂದರ ಆಟಲ್ಲ, ಹೊಳ್ಳಿ ತರಲಕ ಗಾಂಧಿ ನೋಟಲ್ಲ, ಇದು ಸಾಲ್ಯಾಗ ಕಲಿಸುವ ಪಾಟಲ್ಲ, ಉಂಡ ಬಿಡಲಕ ಊಟದ ಪ್ಲೇಟಲ್ಲ. ನೀ ಹಾಕಿದ ಗೆರೆಯ ದಾಟಿಲ್ಲ, ನಿನ್ನ ಮಾತ ಎಂದು ಮೀರಿಲ್ಲ, ನೀ ಇಲ್ಲದ ಬದುಕು ಬದುಕಲ್ಲ, ನೀನಿಲ್ಲದ ಜೀವನ ಬೇಕಿಲ್ಲ.
ನಿಮ್ಮೂರ ಜಾತ್ರೆಗೆ ಕರೆಸೀರಿ, ನಂಗ ಊಟ ಮಾಡಿಸಿ ಕಳಸೀದಿ, ಹೆತ್ತ ತಾಯಿ ಹಂಗ ಪ್ರೀತಿ ತೋರಿಸಿದಿ. ನಾ ಕೊಡಿಸಿದ ಚೂಡಿ ಹಾಕಿದಿ, ನನ್ನ ಪ್ರೀತಿ ಅಲ್ಲೇ ತೋರಿಸಿದಿ, ನೀನೇನೇ ನನ್ನ ಗಂಡ ಅನತಿದ್ದಿ. ನಮ್ಮ ಅವ್ವನ ನಿಮ್ಮ ಮನಿತಾನ ಹೆಣ್ಣ ಕೇಳಕ ಕರ್ಕೊಂಡ ಬಂದನ, ಕೊಡಂತ ನಿಮ್ಮವ್ವ ಕೇಳಾನ, ನಿಮ್ಮಪ್ಪ ಕೊಡುದಿಲ್ಲ ಅಂದಾನ. ಕರೆಸಿದಿ ನಿಮ್ಮ ಮನಿತನ, ಮಾಡಿದಿ ನನಗ ಅವಮಾನ, ಹುಡುಕ್ಯಾರ ದೊಡ್ಡ ಮನಿತನ, ನಿಮ್ಮಪ್ಪ ನೌಕರಿ ಬಗಿಶಾನ. ನನ್ನ ಜೀವ ಅಂತ ತಿಳಿದ ನೀ ನಿನ್ನ ಪ್ರೀತ್ಯಾಗ ಹುಚ್ಚಾಗಿ ನೀ ನೀ ಸಿಗಲಿಕ ನಾ ಸತ್ತ ಹೊಕ್ಕೀನಿ. ಊಟ ಬಿಟ್ಟ ಸ್ವರ್ಗಿ ನೀ ನಿನ್ನ ಚಿಂತೆಗ ಬಾಳ ಕೊರಗಿ ನೀ ಮನಿ ಬಿಟ್ಟ ಊರ ಊರ ತಿರುಗಿ ನೀ. ನನ್ನ ಮರಿ ಬ್ಯಾಡ ಮರತಿರ ಬ್ಯಾಡ, ಮನಸ್ಸಿದ್ದರು ಎಲ್ಲದಂಗ ಮಾಡಬ್ಯಾಡ, ಮನಿ ಮಂದಿಯ ಮಾತ ಕೇಳಬ್ಯಾಡ, ಮನಿ ಬಿಟ್ಟ ಬಾರ ನನ್ನ ಜೋಡ. ನನ್ನ ಬಿಡಬ್ಯಾಡ ಕೈ ಕೊಡಬ್ಯಾಡ, ನಾ ಕಡಿತನ ಇರತನ ನಿನ್ನ ಜೋಡ, ನನ್ನ ಸಲುವಾಗಿ ನೀನು ಸಾಯ್ಬ್ಯಾಡ, ನೀ ಸತ್ತರ ನನ್ನ ಬಾಳಿ ಸುಡುಗಾಡ.
ಪ್ರಶಾಂತ ಬರೆದ ಈ ಕವನ ಕೇಳಿ ಅರ್ಥ ಮಾಡಿಕೊ ನೋವನ್ನ, ಕಾಯುತ್ತಿರತನ ನನಗ ಹಚ್ಚ ನೀ ಪೋನ. ನನಗ್ಯಾವರ ಬಂದರ ಪೋನ ಬರಿ ನಿಂದ ಅಂತ ಎತ್ತತನ, ನಿಂದಿರಲಿ ಕಾನ ಮೌನ ಅಗತನ. Thank you, thank you so much. ಅದ್ಭುತವಾದ ಗೀತೆ ರಚಿಸಿ ಈ ಒಂದು ಗೀತೆಗೆ ನನ್ನ ಧ್ವನಿನ ಅಪೇಕ್ಷೆ ಪಟ್ಟು ನನಗೆ ಹಾಡೋಕೆ ಅವಕಾಶ ಕೊಟ್ಟಂತಹ ನಮ್ಮ ಪ್ರಶಾಂತ್ ಮಾದಾರ್ ಸಾಕಿನ್ ಮಾಚಕನೂರ್ ಅವರಿಗೆ ನಾ ಯಾವತ್ತೂ ಚಿರಋಣಿ ಆಗಿರ್ತೀನಿ. ಹುಲಿ ಅದ್ಭುತವಾದ ಗೀತೆ ಇವತ್ತು ಬಹಳ ಟ್ರೆಂಡ್ ಆಗ್ಯದ.
Thank you.
Okay, thank you, ಧನ್ಯವಾದಗಳು. ಇನ್ನೊಂದೆರಡು ಗೀತೆಗಳೊಂದಿಗೆ ಆ, ಸಮಯದ ಅಭಾವ, ನಾನು ಕೂಡ ಮತ್ತೆ ಒಂಬತ್ತುವರೆ ಹತ್ತು ಗಂಟೆ ಸರಿಯಾಗಿ ನಮ್ಮ ಅವರು ಕೂಡ ಹೆಮ್ಮೆಯ ಶಾಸಕರು ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರ ಒಂದು ಕಾರ್ಯಕ್ರಮಕ್ಕೆ ತೆರಳುವ ಒಂದು ಕಾರಣ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಮುತ್ತಣ್ಣರು ನಮ್ಮ ಭಯ ಎಲ್ಲ ಭಾಳ ಇವತ್ತು ಹೆಂಗ ಕರ್ಸ್ಯಾರ ಅಂದ್ರ ಮುತ್ತಣ್ಣರ ನಾವ್ ಅಲ್ಲಿ ನಾನು ಹಾ ಅಲ್ಲಿ ಅತ್ತ ನಾ ರೀ ಕಾರ್ಯಕ್ರಮ ಇಲ್ಲಣ್ಣ, ಎರಡು ಕಾರ್ಯಕ್ರಮ ಆಗ್ತಾವು ನನಗೆ ಅಲ್ಲಿ ಸಮಯ ಮತ್ತು ಜಾರಕಿಹೊಳಿ ಸಾಹೇಬ್ರ ಕಾರ್ಯಕ್ರಮಕ್ಕೆ ನಾವು ಹೋಗ್ಬೇಕಂದಾಗ ಕಾಕ ಒಂದ ಮಾತು ಹೇಳಿದ, ಬಾಯ್ ತುಂಬ ಪ್ರೀತಿಯಿಂದ ಮನಸಾರೆ ಕಾಕ ಅತ್ಯಪ್ಪ, ಕಾಕನ ಮ್ಯಾಗ ಮಗನಾಗಿ ಪ್ರೀತಿ ಇದ್ರ ಬಂದ ಕಾರ್ಯಕ್ರಮ ಮಾಡಂದ.
Okay. Kankanwadi.
ಅದ್ರಾಗ ವಿಶೇಷವಾಗಿ ಇನ್ನೊಂದು ಮಾತು ಹೇಳಿದ, ಮೊನ್ನೆ ಆಕಿ ಯಾರ ಆಕಿ ಬಿಜಾಪುರ ಲಕ್ಷ್ಮಿ ಬಂದಿದ್ದಿಲ್ಲ, ಇವತ್ತರ ಕರ್ಕೊಂಬಾ, ಹಾ ನೆಕ್ಸ್ಟ್ ಪಲ್ವಿ ಕರ್ಕೊಂಬಾ ಅಂತ ನಿನ್ನ ಮಾಡಿ ಏನೇನ್ ಮಾಡ್ತಿ ಚಿಗವ್ಗು ಮನ್ಯಾಗ ಹೇಳ್ಯಾರ ಇಲ್ಲಿ ಯಾರ, ನಾನ ಹೋಗಿ ಹೇಳಿ ಬರ್ತೀನಿ.
ಹಾಗೆ.
ಸೌಂಡ್
ಓಕೆ.
ಹಾ ಇನ್ನ ಚಾಲೋ ಇನ್ನ ಕಡಿ ಬಡಿ ಹೊಟ್ಟಿ ಚಾಲೋ ಇನ್ನ.
ಶ್ರೀ ಹಾ
ಆ ದೈವ ಇಲ್ಲ ಅದಾರಿ, ಪೊಲೀಸ್ ಸಾಹೇಬ್ರು ಬಂದಾರ ಇಲ್ಲ ಅದಾರ.
ಹಾ
ಹಾ ಶೋಭಾನ ಪದ ಹಾಡು ಏನ್ ಹಾಡ್ಬೇಕತ್ತಲ್ಲ ಏ ಅರುಮೂರಾಗ ಏನ್
ಏನ್ ಹಾಡಬೇಕಂತ ನೋಡಾಕಿ ನೆನಪ.
ಹಂಗಲ್ಲ ಸರ್ದೈತಲ್ಲ, ಅಂದ್ರ ಕನ್ನಡ ಬಗ್ಗೆ ಹಾಡ್ಬೇಕು.
ಅಪಿ ಸರ್ ಬಂದು ನಮಗ ವಿಶ್ ನಾವು ಮಾಡಿದ್ವಿ, ನಮ್ಗೆ ಒಳ್ಳೇದಲ್ಲೇ ತೋದ್ರೆ ಏನ್ ನಮ್ಮ ಹುಡುಗರಿಗೋಸ್ಕರ ಏನ. ಹಾ ಬೆಳಿ ಕತ್ತರಿಸಿ ಹೆಂಗ ಅಂದ್ರ ಇಲ್ಲೇ ಅದಾರ ಹೊಸೂರು. ಹಾ ಜಾಡ್ಸೋದ ಈಗ ಬರೇ ಸೌಂಡ್.
ಸೌಂಡ್.
ನಾಗಿ ನಿನ್ನ ಗಿಡದಾಗಸ್ತ ಭಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡವಲೇನ ಸಣ್ಣ ಮಿಡಿಗಾಯಿ.
ಹೌದು. ಆಹಾ, ಒನ್ ಟೂ ತ್ರೀ ಫೋರ್.
ನಾಗಿ ನಿನ್ನ ಗಿಡದಾಗಸ್ತ ಭಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡವಲೇನ ಸಣ್ಣ ಮಿಡಿಗಾಯಿ.
ಓಹೋ,
ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ? ಓ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ?
ಕಿಸಬಾ. ಹೇ, ಕಾಯಿ ನೋಡಿ ಕಲ್ಲಾವಗದು ಹಲ್ಲು ಮುರ್ಕೋಬೇಡ, ಗಿಡದಾಗ ಹತ್ತಿ ಮಂಗ್ಯ ನಂಗ ಹೊಡೆದು ಮಾಡಬೇಡ, ಹಣ್ಣು ಮಗ ತನ್ನ ಹುಡುಗನಿ ಕೈ ಹಾಕಬ್ಯಾಡ.
ಲಕ್ಷ್ಮಿ ಏ
ಏ ಹಣ್ಣು ಮಗ ತನ್ನ ಹುಡುಗನಿ ಕೈ ಹಾಕಬ್ಯಾಡ.
ಹೌದು, ಬಿಡಬೇಡ ಬಿಡಬೇಡ, ಮಾನ್ಯ ಸಿಕ್ಕಿಲ್ಲ, ನೀ ಸಿಕ್ಕಿಲ್ಲ, ಅಣ್ಣನ ಕೈಯ ಬಿಡಬೇಡ, ಕಾಕನ ಹೊಡಿ.
ಸರ್ ಇವಾಗ ಮಾಡ್ಬೇಕ್ರಿ ಸರ್. ಹಾ ಮಾಡ್ಬೇಕ್ರಿ ನೀವಾಗ ಬರ್ರಿ. ಹಾ ಎಲ್ರು ನಿಮ್ ಫ್ರೆಂಡ್ಸ್ ಎಲ್ಲ ಕಲ್ಸ್ರಿ.
ಲಕ್ಷ್ಮಿ ಏಯ್, ಮೊನ್ನೆ ಸಿದ್ದು ಸಿದ್ದು ಕಾಕನ ತಗೋ, ಸಿದ್ದು ಕಾಕನ ಏನು ಪುಣ್ಯ ಮಾಡಿ ಕಾಕ.
ಹಾ
ಮಾವಿನಕಾಯಿ ತಿನ್ನುವ ಆಸೆ ಆಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ.
ಹೌದು,
ಏ
ಹಣ್ಣು ಕಾಯಿ ಸಿಗಣಿಗೆ ಬರತೈತಿ, ಅಕ್ಕಿ ಮಾವಿನ ಕಾಯಿ ಕೊಯ್ದು ಏನ ಮಾಡತಿ?
ಮಾವಿನ ಕಾಯಿ ಗೋಳ ಮಾಡತನ, ಅರಿಶಿನ ಪುಡಿ ಉಪ್ಪ ಹಾಕಿ ಇಡತನ, ಉಪ್ಪಿನಕಾಯಿ ಹಾಕತನ, ವರ್ಷ ಪೂರ ತಿಂತನ.
ಓಹೋ, ಕಾಯಿ ನೋಡಿ ಕಲ್ಲಾವಗದು ಹಲ್ಲು ಮುರ್ಕೋಬೇಡ, ಗಿಡದಾಗ ಹತ್ತಿ ಮಂಗ್ಯ ನಂಗ ಹೊಡೆದು ಮಾಡಬೇಡ, ಹಣ್ಣು ಮಗ ತನ್ನ ಹುಡುಗನಿ ಕೈ ಹಾಕಬ್ಯಾಡ. ಏ ಹಣ್ಣು ಮಗ ತನ್ನ ಹುಡುಗನಿ ಕೈ ಹಾಕಬ್ಯಾಡ.
ಹೊಡ್ಡಿ.
ಆ ನಮ್ ನಮ್ ಸರ್ ಇವಾಗ ಡ್ಯಾನ್ಸ್ ಮಾಡಕ್ ಬರ್ತಾರೆ, ಎಲ್ರು ಕೂಗ್ರಿ ಕೂಗ್ರಿ.
ಹೌದು, ಗಿನಿಯ ಹಂಗ ಗಿಡದಾಗ ಹತ್ತಿ ತಿಂದ ನೋಡ್ಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡಲೇನ.
ಓಹೋ ಹೌದು. ಒನ್ ಟೂ ತ್ರೀ ಫೋರ್. ಸ್ವಲ್ಪ ದಿವಸ ಬಿಟ್ಟು ಬಾರೋ ಅರ್ಧ ಕೊಡ್ತೇನ, ಆ ತರ್ಗೆಟ್ಟ ಹುಚ್ಚರಂಗ ಮಾಡತೇನ.
ಬ್ಯಾರೆಗ ಹುಡುಗ ತಿಂದ ಹೋದಾರ, ಒಟ್ಟ ತಿಂದು ಹಣ್ಣು ಬಿಟ್ಟ ಹೋದರ.
ಹುಡ್ಗ ಹಂಗೇನಿಲ್ಲ ನಿನಗ ಕೊಡ್ತೇನಲ್ಲ, ಚುಟ್ಟಿ ಮಾಡಬೇಡ ಬಿಲ್ಲ ಕುಲ್ಲ.
ಆಹಾ, ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡವಲೆನ ಮಿಡಿಗಾಯಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ? ಮುತ್ತನ ಮುತ್ತನ ಮ್ಯಾ ಬರ್ಲಿ.
ಹೌದಾ?
ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ?
ಕಿಸಬಾಯಿ. ಹೇ, ಕಾಯಿ ನೋಡಿ ಕಲ್ಲ ಒಗದು ಹಲ್ಲು ಮುರ್ಕೋಬೇಡ, ಗಿಡದಾಗ ಹತ್ತಿ ಮಂಗ್ಯಾನಂಗ ಅದು ಮಾಡಬೇಡ, ಹಣ್ಣುವಾಗ ತನ್ನ ಹುಡುಗನಿ ಕೈ ಹಾಕಬ್ಯಾಡ.
ಹೌದು. ಆಹಾ,
ಏ ಹಣ್ಣುವಾಗ ತನ್ನ ಹುಡುಗನಿ ಕೈ ಹಾಕಬ್ಯಾಡ.
Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಲಕ್ಷ್ಮಿ, ನೀ ಡ್ಯಾನ್ಸ್ ಮಾಡಿದಿಲ್ಲ, ಅವ್ರು ಯಾರು ಗೊತ್ತನ?
ಹಾ, ಯಾರು?
ಅಯ್ಯೋ, ಯಾರು ಅನ್ನೋದು ಗೊತ್ತಿಲ್ಲ. ನೀ ಮಾನ್ಯ ಬಂದಿದ್ದಿಲ್ಲ, ಗೌಡ್ರವ್ರು.
ಹೌದಾ? ಓ, ಈ ಊರು ಈ ಊರು ಗೌಡ್ರನ?
ಹಾ, ಬ್ಯಾಂಕಿನ ಕಳ ಹಿಡದ ಈಗ ನೀ. ಗೌಡ್ರಿಗೆ ನಮಸ್ಕಾರ ಹೇಳ.
ಆ, ನಮಸ್ಕಾರ ಗೌಡ್ರ.
ಆಕ್ಚುಲಿ ಮೊನ್ನೆ ನಿನ್ನ ಕೇಳಿದ್ರು ಅವ್ರು.
ಹೌದಲ್ಲ?
ಹಾ,
ಹಾಗಾದ್ರೆ ಕೇಳಿರಂತ ಹೇಳ್ತೀರಿ, ನನ್ ಜೊತೆ ಡ್ಯಾನ್ಸ್ ಮಾಡ್ಬೇಕು
ಅವೇ ಡ್ಯಾನ್ಸ್ ಮಾಡೋ ಮಂದಿ ಅಲ್ಲ ಅದು, ಡೈರೆಕ್ಟ್.
ಮತ್ತೆ?
ನಾ ಏನೂ ಅಂದಿಲ್ಲ ಕಾಕ, ನಂದಿದ್ರಾಗ ಏನೂ ತಪ್ಪಿಲ್ಲ.
ಹೌದಲ್ಲ?
ನಿಜವಾಗಿ ರೀ, ಲೋಕಾಪುರದ ಮುತ್ತನ ಕಾಕ ಎಷ್ಟು ವೈರಲ್ ಆಗ್ಯಾನ ಅಂದ್ರ ಈಗ ಯಾವ ಓನ್ಯಾಗರ ಹೋಲಿ, ಮಾರ್ಕೆಟ್ನ್ಯಾಗರ ಹೋಲಿ, ಇವ್ರ ನೋಡ ಮುತ್ತಪ್ಪ ಕಾಕ ಹತ್ರ ಅಟ್ಟು ವೈರಲ್ ಆಗ್ಯಾನ ನಮ್ಮ ಕಾಕ.
ಹೌದಾ ಮುತ್ತಪ್ಪ ಮಾವ?
ಆ ಸೂಟ್ಗೆ ಮಾವ
ಅಂದ್ರ ಪ್ರೀತಿಯಿಂದ ಮುತ್ತಪ್ಪ ಮಾವ ಅಂದನು.
ಆತಾಳ ಬೇಷಾತಿ. ಕಾರ್ಯಕ್ರಮ ಮುಗಿದಿಂದ ಮನೆಗೆ ಹೋಗಿ ನಮ್ಮ ಅಕ್ಕ ನಮ್ಮ ಚಿಗವನ ಊರಿಗೆ ಹೋಗಿ ಎಂಟು ದಿನ ಆತಂತ. ಮನ್ಯಾಗ ಕಸ ಪಸ ಹೊಡೆಯೋರು ಯಾರೂ ಇಲ್ಲ. ಅದಕ್ಕೆ
ಅಲ್ಲ ಮುತ್ತಪ್ಪ ಮಾವ ಎಲ್ಲಿ?
ನಿನಗೆ ಇನ್ನೊಂದು ಗೊತ್ತನ?
ಏನಂದೇನು
ನಿನ್ನ ಸಂಬಂಧ ಅರ್ಧ ತೊಲಿ ಬಂಗಾರ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಸವಾಲ್ ಹಿಡ್ದಾನ.
ಸವಾಲ?
ನಿನಗೆ ಗೊತ್ತಿಲ್ಲ?
ಹೋಗ, ಹಾ ಹಾ, ಗೊತ್ತು ಗೊತ್ತು, ಗಣಪತಿ ಸವಾಲ್.
ಸ ನಿಮ್ಮ ಅಪ್ಪನ ಕೇಳಿ ಸವಾಲ್ ಅಂದ ಹೇಳ್ತಾನ.
ಎಚ್ ಡಿ ಮಾವ, ಇಲ್ಲ ಎಚ್ ಡಿ ಪಪ್ಪ.
ಏಯ್ಯ ನಿಮ್
ಯಾ ಹೊಸ್ದಾಗ್ ಬಂದಾಳ್ರಿ ಆಕಿ, ಜಾಯ್ಕೆ ನೋಡ್ಕೊರಿ ಟೇಲರ್.
ಏಯ್ಯ ನೀ ಆಟ ಹೇಳಿದೆ ಅಂದ್ರೆ ನಮ್ಮ ಕಾಕ ಫುಲ್ ಅದ್ರಾಗ ಮತ್ತ.
ನಮ್ ಮುತ್ತಮ್ಮ ಬರ್ಬೇಕು ಇವಾಗ ಸ್ಟೇಜ್ ಮೇಲೆ.
ಹಾ, ಬರ್ಲಿಲ್ಲ ಅಂದ್ರೆ ಕಾರ್ಯಕ್ರಮ ಇಲ್ಲಿಗೆ ಬ
ಬರ್ಲಿಲ್ಲ ಅಂದ್ರೆ ಮತ್ತೆ ನಾನೇ ಬಂದ್ಬಿಡ್ತೇನೆ.
ಅವಿ ನೀ ಅಂತ ದೊಡ್ಡ ಮನಸ್ಸು ಮಾಡಿ ಹೋಗಿ ಹೊಳೆ ಬರೋದ ಇಲ್ಲಿ. ನೀ ಏನು ಮಾತಾಡ್ದಿದ್ರು ಇಲ್ಲೇ ಮಾತಾಡಿ. ಓಕೆ, ಸಿದ್ದು ಮಾಮ ಎಲ್ಲಾದ್ರ ಕೇಳು.
ಮುತ್ತಪ್ಪ ಮಾವ ಬಾ. ಸಿದ್ದು ಮಾವ, ಸಿದ್ದು ಮಾವ ಬಾ ಇಲ್ಲಿ. ಮುತ್ತಪ್ಪ ಹೋಗ್ಯಾನ, ಏನ ನೀ ಮಾಡ್ಬೇಕು ಡ್ಯಾನ್ಸ್ ಇವಾಗ.
ಅಯ್ಯ ಅಯ್ಯ ಅವಿ, ಏನ ಇದ್ರು ಊರ್ಗೌಡ್ರು ನಮ್ಮ ಮುತ್ತಪ್ಪ ಸಾವ್ಕಾರ ಅದಾರ, ಅವ್ರು ಕೂಡ ಏನ ಇದ್ರು ವ್ಯವಹಾರ ಮಾತಾಡ್ನಿ.
ಹಾ
ಆಕ್ಚುಲಿ ನಿನ್ನ ಭಾಳ ನೆನೆಸಿದ್ರ ಮೊನ್ನೆ.
ಹೌದಾ? I can't believe this. ಹೌದಾ ಮುತ್ತಪ್ಪ ಮಾವ?
ದೊಡ್ಡ ಇಂಗ್ಲೀಷ್ ಕಲ್ತಾಳ ಐಕಿ.
ಅಯ್ಯೋ ಕೇಳೇ ಇಲ್ಲ. ಇಲ್ಲ ಮಾವ, ಇಲ್ಲಿ ಕೈ ಮರೆ ಮಾಡಲಿ, ಕೈ ಕೈ ಸೊನ್ನೆ ಬೈ ಸೊನ್ನೆ ಮಾಡು ಕಡಿ.
ನಾ ಏ ನಿನಗಾಗಿಲ್ಲ ಏನ್ ಹೇಳಿನ?
ಏನದು
ಕೈ ಸೊನ್ನೆ ಬಾಯ್ ಸೊನ್ನೆ ಮಂದಿ ಅಲ್ಲ ನಮ್ ಗೌಡ್ರು, ಡೈರೆಕ್ಟ್.
ಮತ್ತೆ? ಏ ಹುಡುಗರ ಇನ್ನ ಇಟ್ಟದಿರ
ಏಯ್ ಗುಡಿ ಎಷ್ಟು ದೊಡ್ಡದಿರುತ್ತ, ಒಳಗ್ ಮೂರ್ತಿ ಇಟ್ಟಿರುತ್ತ.
ದೊಡ್ಡದಿರುತ್ತ ಸಣ್ಣದಿರುತ್ತ?
ಹಾ, ಅಲ್ಲೇ ತಿಳ್ಕೊ, ಮೂರ್ತಿ ಚಿಕ್ಕದಾದ್ರ
ಅಯ್ಯ ನಿಮ್ಮ ಮಕ್ಳಲ್ರೋ.
ಆ
ಅದ್ರ ದೇರ್ ಕೊಟ್ ದೇರ್ ಕೊಟ್ಟ ಮಕ್ಳು.
ಹಂಗನ್ನ ನೀ ಗೇಟ ದಾಟದಲ್ ಮತ್ತ ಬ್ಯಾರೆ ಏನಾರ ಅಂದೆ ಅಂದ್ರ ಮಂದಿ ಭಾಳ ಐತ್ ನಮ್ದು ನೋಡಲ್ಲಿ. ಅಯ್ಯೋ
ಅಯ್ಯ, ಒಂದ್ಸಲ ಜೋರಾಗಿ ಕೂಗೊಡ್ರಿ ಹೊಡ್ರಿ, ಇಲ್ಲ ಅಂದ್ರೆ ಚಪ್ಪಾಳೆ ಹೊಡ್ರಿ.
ಏಯ್ ಆ ಕೇಳ್ದಂಗೆ ಕೇಳ್ತೀರ ನೀವು? ಅಲ್ಲಿ ನೋಡಲ್ಲಿ ಮ್ಯಾಗ ನೋಡಲ್ಲಿ.
ಹಾ ಮತ್ತ ಹಾಯ್ ಹಾಯ್.
ಅಯ್ಯೋ ಅಣ್ಣ ಹಾಯ್ ಬಾಯ್ ಬಾಯ್ ಮಾಡ್ಬೇಡ್ರಿ. ಹಾಯ್ ಮಾಡಿ ಒಂದ್ ಎಂಟು ಮಂದಿ ಹಾಳು ಮಾಡ್ಯಾಳಕಿ.
ಇವರೆಲ್ಲ ಅದಾರಲ್ಲ ನಮ್ಮ ಅಣ್ಣತಮ್ಮರು.
ಹಾ ಯಾರಂದ್ರ ಒಬ್ರ ಹ್ಞೂ ಅಂತಾರ ನನ್ನ ತಮ್ರನ್ನ.
ನಾ ಹೇಳತ್ತೀನಿ. ಏ ಅನ್ರ ನಮ್ಮ ಅಣ್ಣತಮ್ರು ಯಾರು ಇದ್ರಿ? ಕೈ ಎತ್ತರಿ. ಯಾರು ಇಲ್ಲ?
ಏ ಅವಿ ಅಣ್ಣ ತಮ್ಮ ಅಂದ್ರ ನಮ್ ಕಿವಿನ ಕೇಳೋದಲ್ಲ ಅವು.
ಹಾ ಮತ್ತೆ ಏನ್ ಅನ್ಬೇಕು?
ಮಾಮ ಅನ್ಬೇಕು ಒಟ್ ನಮಗ. ಮುತ್ತಪ್ಪ ನೋಡಲ್ಲ ಅಲ್ಲಿ ಹೋಗಿ ಸ್ಕೆಚ್ ಹಾಕ್ತಾನ.
ಆ ಇವಾಗ ಚೆಕ್ ಮಾಡ್ಲಾ? ಅಣ್ಣ,
ಎಂಟು ದಿನ ತೂರಿಗೆ ಹೋದ ವಾಳಿ ಬಂದೇ ಇಲ್ಲ ಅವ.
ತಮ್ಮ,
ಸತ್ತವ ಮೊನ್ನೆ.
ಮಾವ.
ಏಟು ಬಾರಿಗೆ ಇಟ್ರು ಅಣ್ಣ ನೀವು.
ಅಯ್ಯೋ, ಇಟ್ಟು ಕಬ್ರಿಗಿಟ್ರತ್ ನಂಗೆ ಗೊತ್ತಿರ್ಲಿ ಬಿಡು.
ಏ ಅಣ್ಣ ಮಾ ಏ ಮಾವ ಆಕಿ ಮುಟ್ ಮುಟ್ ಮಾತಾಡ್ಸ್ಬೇಡ ಅಂತೇಳಿ.
ಯಾಕ ಏನಾಯ್ತು?
ಎಂಟು ದಿನ ಆತ್ ಮನೆಗೆ ಹೋಗಿಲ್ಲ, ವಿಚಾರ ಮಾಡಿ ಮಾತಾಡ್ನಿ.
ಆ ಬೆಂಕಿ ಅಂತಾರ ನಮ್ಮ ಹುಲಿ ಅಂತ ನಮ್ಮ ಅಣ್ಣದಾರ ಅದಾರ ಗೊತ್ತೈತೇನು?
ಎಲ್ಲಿದ್ರ ಅಣ್ಣಾರ?
ಏ ಕೈ ಮಾಡ್ರ, ಏ ಈ ಕಡೆ ಕೈ ಮಾಡ್ರು. ಹಾ ನೋಡಲ್ಲಿ.
ನಮಸ್ಕಾರ ರೀ ಬೀಗ್ರ, ಆರಾಮದ್ರಿ? ಯಾರು ಕೈ ಎತ್ತಲಿಲ್ಲ ಅಂತ ಹೊಟ್ಟೆ ಉರಿಯಾಕತ್ತಿತ್ತು ನಂದು. ಒಬ್ರ ಎತ್ತಿದ್ರು ಬಿಡು ನಿಮ್ ಪರವಾಗಿ. ನಿಮ್ಗ ತಂಗಿ ಆಗ್ಬೇಕ ನೀ?
ಹಾ ಹಾ ಹ್ಮ್.
ನೀ ಇರ್ಲಾರ್ದಾಗ ನಿಮ್ಮ ಅಣ್ಣನ ಭೇಟಿ ಆಗನ್ ಮಾತಾಡಕ್ ಕಷ್ಟ ಸುಖ
ಯಾಕ ಎದಕ್ಕ ಅಣ್ಣ?
ಆಗೆಲ್ಲ ಒಬ್ಬ ಕಾಕ ನಮ್ಮ ಸಾಹೇಬ್ರು ಮಾತಾಡುವಾಗ ಇನ್ನ ಮೇಳ ಇನ್ನ ಮೇಳ ಅಂತಿದ್ದ. ಬ್ರ್ಯಾಂಡ್ ಯಾವ ತೊಗೊಂಡಿದ್ನ ಏನ?
ಅಯ್ಯೋ
ಹಾ ಅದು ಅದನ್ನ ತೊಂದ್ರ ನಿನಗೆ ಹೆಂಗ್ ಗೊತ್ತೇ
ಏ ಇಲ್ಲ, ಹಾದಿ ಒಳಗ ಬಿದ್ದಿರ್ತಾವ ಒದ್ನೆಲ್ ಚಾಯ್ಸ್ ಪ್ಯಾಕೆಟ್ಗಳು.
ಅಪ್ಪಿ? ಹಾದಿ ಒಳಗೆ ಎಲ್ಲ ಚ ಏನ ಕುರ್ಕುರಿ ಚೀಟು ಬಿಸ್ಕಿಟ್ ಚೀಟು ಬಿದ್ದಿರ್ತಾ, ಅವನು ಬಿಟ್ಟು ಒರಿಜಿನಲ್ ಚೋಸ ಯಾಕೆ ನೋಡ್ತೀನಿ?
ಏ ಇಲ್ಲ, ಜಾಸ್ತಿ ಅದ್ರ ಬಿದ್ದಿರ್ತಾವು.
ನೀವ್ ಎದ್ರ ಕಮ್ಮದಿರಿ?
ಏ ಎದ್ರ ಕಮ್ಮಿದ್ದೀವ್ರಿ ನಾವು.
ಸೈಕಲ್ ಹೊಡಿತೀರಿ, ಟ್ರ್ಯಾಕ್ಟರ್ ಹೊಡಿತೀರಿ, ಲಾರಿ ಹೊಡಿತೀರಿ, ಎಣ್ಣೆ ಹೊಡಿತೀರಿ.
ಸೈಕಲ್ ಹೊಡಿತೀವಿ, ಟ್ರ್ಯಾಕ್ಟರ್ ಹೊಡಿತೀವಿ, ಲಾರಿ ಹೊಡಿತೀವಿ. ಏ ಇಲ್ಲ, ಎಣ್ಣೆ ಎಣ್ಣೆ ಹೊಡಂಗಿಲ್ಲ, ನಾವು ಹಾಲು ಕುಡಿತೀವಿ ನಾವು.
ಆ
ಅಂದ್ರ ಬಾದಾಮಿ ಹಾಲ, ಬಾದಾಮಿ ಹಾಲೊಳಗೆ ಮತ್ತೆ ಕೇಸರಿ ಹಾಕೊಂಡ್ ಕುಡಿತೀವಿ.
ಈಗ ಗೊತ್ತಾತ್ ನೋ ನನಗ.
ಏನದು?
ನೀ ಇಷ್ಟು ಬೆಳಗಾಲಿ ಅಂತ ಹೇಳಿ ನಿಮ್ಮ ಅಪ್ಪ ನಿನಗ ದಿನ ಹಾಲಲ್ಲಿ ಹೇಲಾಕಿ ಕುಡಿಸ್ಯಾನ. ಮತ್ತೇನದ
ಅಬ್ಬಾ ಹೇಳ, ಹೇ ಹೇಳನ್ನತನ ಅದು ಯಾಲಕ್ಕಿ ಅಂತ ಹೇಳ.
ಅಪ್ಪಿ? ಸ್ಲೋ ಅಂದ್ರ ಯಾಲಕ್ಕಿ, ಸ್ಪೀಡ್ ಅಂದ್ರ ಏಲಕ್ಕಿ.
ಹಾ ಅಬ್ಬಾ, ಅದು ನೀನೇ ಕುಡಿ, ನಾವಲ್ಲೇ.
ನೀ ಹಾಲು ಕುಡಿತಿಲ್ಲ, ಮೂರು ಹೊತ್ತು ಕುಡಿತಿಲ್ಲ, ಅಲ್ಲಿ ಹೊರಗೆ ಲೈಟಿಂಗ್ ಕಂಬದ ಅಳಗ್ಯಾಡಸ.
ಹೌದು ಹೌದು. ಏ ಹಂಗೆ ಅಳ್ಗಾಡ್ಸಕ್ ಬರ್ತೈತಿ?
ನಾನು ನಮ್ಮ ಮುತ್ತಪ್ಪ ಕಾಕ ದಿನ ನಾಲ್ಕು ನಾಲ್ಕು ಕಂಬ ಅಳಗ್ಯಾಡಿಸ್ತೀವಿ ನಾವು.
ಹೆಂಗ ಹೆಂಗ ಅಳ್ಗಾಡಿಸ್ತೀರಿ ನೀವು?
ಹೆಂಗ ಹೆಂಗ
ನಿಮ್ಮವನು ಮೂರು ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಗ್ಯಾಡ್ತಾವ.
ಯಾ ಕುಡುಕ್ರು ಕುಡುಕ್ರು
ನಿನ್ನ ಅವನು ಕುಡಕಂದೆ ಅಂದ್ರೆ ಹೆಡಕ ಮುರುತ್ತೇನೆ ಅಂದ.
ಯಾಕ ಕುಡ್ಕೊಳಾರ ಮತ್ತೇನನ್ಬೇಕು?
ಮದ್ಯ ಪ್ರೇಮಿಗಳು ಅನ್ನಬೇಕು.
ಅಯ್ಯ ಇವ್ರಿಗೆ ಬಿಲ್ಡಪ್ ಬೇರೆ ಕೇಳು.
ಏ ವಿ, ಇಡೀ ಲಾಕ್ಡೌನ್ ಆದಾಗ ನಿಮ್ಮಂತ ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲದ, ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದದ.
ಹಾ ಏನ ಮತ್ತ? ಅಯ್ಯ ಯಾ ಗಟ್ರ ದಂಡು ಒಳಗೆ ಎಲ್ಲೆಲ್ಲಿ ಬಿದ್ದು ಬಂದಿರ್ತಾರ ಏ ನಾವು ಯಾಕ
ಅಲ್ಲಿ ಯಾಕೆ ಮಕ್ಕೊಂಡಿರ್ತೀವಿ? ಮನ್ಯಾನ ದೆವ್ವ ನೋಡಿ ನೋಡಿ ಬ್ಯಾಸರಾಗಿ ಅಲ್ಲಿ ಮಕ್ಕೊಂಡಿರ್ತೀವಿ, ಹೌದಿಲ್ಲ ಕಕ್ಕ?
ಅಲ್ಲ ಅಟ್ ಚಂದ ರೆಡಿ ಆಗಿ ಬ್ಯೂಟಿಫುಲ್ ನಮ್ಮ ಹೆಣ್ಮಕ್ಳು.
ಏಯ್, ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಕಾಡಲ್ಲಿರೋ ಹುಲಿ ನಂಬು.
ಹಾ ಹಾ ನಂಬು.
ಆದ್ರೆ ಮೇಕಪ್ ಹಚ್ಚೋ ಹುಡುಗ್ಯಾರ ನೋಟ ನಂಬಡ.
ಏ ನಾವ್ ಮೇಕಪ್ ಮಾಡ್ಕೊಂಡಿಲ್ಲ, ನಾವ್ ಮೇಕಪ್ ಮಾಡ್ಕೊಳಲ್ಲ.
ಆ ಲೈಟ್ ಅದಾವಂತ ಬೆಳಕನ್ನತೀನಿ, ಆರ್ಸಿದ್ರಂದ್ರೆ ಇವ್ರಿಗೆ ಕಾಣೋದಿಲ್ಲ. ನೀ
ನಮ್ ಹೆಣ್ಮಕ್ಳು ಒರಿಜಿನಲ್ ಬ್ಯೂಟಿ. ನಮ್ ಹೆಣ್ಮಕ್ಳು ಯಾವತ್ತು ಮೇಕಪ್ ಮಾಡ್ಕೊಳ್ಳೋದ್ ಜಮಾನೇನೆ ಇಲ್ಲ.
ಒಮ್ಮೆ ಚಪ್ಪಾಳೆ ಹೊಡಸ್ ನೋಡೋನು.
ಒಂದ್ಸಲ ನಮ್ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ.
ಈಟ
ಯಾಕ ಕಿವಿ ಕೇಳಿಲ್ಲ?
ನಂಬುದು ನೋಡೀಗ ಹುಲಿಗಳೇ.
ನಮ್ಮ ಲೇಡಿ ಟೈಗರ್ಸ್ ಬರ್ಲಿ ಚಪ್ಪಾಳೆ.
ಏನವು?
ಹುಲಿ ಹುಲಿ ಹುಲಿಗಳು.
ಹುಲಿ ಹುಲಿ.
ಅವು ಹುಲಿಯನ?
ಹಾ ಮತ್ತೆ
ಇಲ್ಲಿ ಯಾಕದ?
ಏ ಮತ್ತೆಲ್ಲಿರ್ಬೇಕಾಗಿತ್ತ?
ಯಾವ್ದಾರ ಕಾಡ್ನ್ಯಾಗ, ಜೂದಾಗ, ಜಂಗಲ್ನ್ಯಾಗ ಇರ್ಬೇಕು.
ಮತ್ತೆ ನೀವೇನ ಬಿಲ್ಡಪ್ ಕೊಡ್ತೀರಿ, ನಾ ಹುಲಿ ಅದೀನಿ, ನಾ ಬೆಕ್ಕದೀನಿ, ನಾ ಟೈಗರ್ ಅದೀನಿ ಅಂತ ಹೇಳಿ.
ಆ ಮುತ್ತಪ್ಪ ಕಾಕ, ನೀ ಈಚೆ ಕಡೆ ಬರ್ಬೇಕಂತಪ್ಪ.
ಹಾ ಮಾವ
ಅಡಿಗೆ ಮಾಡೋರಲ್ಲಿ ಕರ್ಯಾಕತ್ತಾರಲ್ಲಿ. ಹಾ, ನೀ ಮತ್ ಬ್ಯಾರೆ ಏನೋ ತಿಳ್ಕೊಬೇಡ.
ನಾ ಕರ್ದಿಲ್ಲ.
ಈಚೆಕ್ ಬಾ ಅನ್ನೋತ್ಲೆ ನಾವ್ ಅಲ್ಲಪ್ಪ ಆತನ.
ಮುತ್ತಪ್ಪ ಮಾವನ ಏನೂ ಮಾಡಲ್ಲ, ಸುಮ್ ಜಸ್ಟ್ ಬಂದ್ ನಿಂದ್ರಷ್ಟೇ.
ಇಲ್ಲ, ಆಕ ಬಂದಂಗದಾಳ ಅಂಜಾರ.
ಅವ್ರ ಗೌಡ್ರ, ಅಯ್ಯ ದೂರ ಅದೇರಿ ನೀವು. ಮಂದಿ ಭಾಳ ಹತ್ತನ್ ಸುಮ್ಮದನ್ ಕಾಕ.
ನೀನೇ ಹೇಳ ಮುತ್ತಪ್ಪ ಮಾವಾಗಿಗೆ ಇಲ್ಲಿ ಕರ್ಸಬೇಕ ನೀ.
ಅವಿ ಬ್ಯಾಡ, ನಿನ್ ಒಳ್ಳೇದಕ್ಕೆ ಕೇಳ್ತೀನಿ.
ಯಾಕ? ಅಯ್ಯೋ ಭಯ, ನನ್ ನೋಡಿ ಭಯ ಅಲ್ಲ.
ನಿನ್ ನೋಡಿ ಭಯ ಅಲ್ಲೋ, ನಿನ್ನ ಅವನ ಹೋದೆ ಅಂದ್ರೆ ಹೊಳೆ ಬರ್ತೀಯಲ್ಲ ಅನ್ನೋದು ನನ್ನ ಭಯ.
ಏ ಇಲ್ಲ, ಮುತ್ತಪ್ಪ ಮಾಮ ಹೀರ ಹೀರ ಅದ, ನಮ್ ಸಾಫ್ಟ್ ಮನಸ್ಸದ ಅದಾನ.
ಓಕೆ, thank you.
ಹ್ಮ್
ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಆ, ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಂತಹ ನಮ್ಮ ಸಮಸ್ತ ಲೋಕಾಪುರ ಗ್ರಾಮದ ಎಲ್ಲ ನನ್ನ ತಿಮ್ಮಾಪುರ ಸಾಹೇಬರ ಅಭಿಮಾನಿ ಬಳಗಕ್ಕ, ಅವರಿವರೆನ್ನದೇ ತಮ್ಮೆಲ್ಲರಿಗೂ, ಸರ್ವಧರ್ಮದ ಎಲ್ಲ ಹಿರಿಯರಿಗೂ, ಮುಖಂಡರಿಗೂ, ಅಧ್ಯಕ್ಷರಿಗೂ, ಕಾರ್ಯದರ್ಶಿಯರಿಗೂ, ತಮ್ಮೆಲ್ಲರಿಗೂ, ಸದಸ್ಯರಿಗೂ ನಮ್ಮ ಕಲಾ ತಂಡದಿಂದ ನಿಮಗೆ ಹೃದಯಪೂರ್ವಕ ಹೃದಯಪೂರ್ವಕ ಅಭಿನಂದನೆಗಳನ್ನ. ಎಸ್ಪೆಷಲಿ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ, ಕಾಳಜಿ, ಅಭಿಮಾನಕ್ಕ ಆ, ನಾವೊಬ್ಬ ಗಾಯಕನಾಗಿ ಹೊರತುಪಡಿಸಿ ನಿಮ್ಮ ಸ್ವಂತ ಸಹೋದರನಂತೆ ಪ್ರೀತಿ ತೋರಿಸ್ತೀರಿ. ಆ ಒಂದು ಪ್ರೀತಿಗೆ ನಾ ಯಾವತ್ತೂ ನಿಮಗೆ ಚಿರಋಣಿ ಆಗಿರ್ತೀನಿ. ಲೋಕಾಪುರದ ಜನತೆಗೆ ನಾ ಯಾವತ್ತೂ ನಿಮಗೆ ಚಿರಋಣಿಯನ್ನ. Thank you, ಧನ್ಯವಾದಗಳು, thank you. ಈಗ ಮತ್ತೊಂದು ಗೀತೆ, ನಮ್ಮ ತಂಡದ ಖ್ಯಾತ ಗಾಯಕರು ನಮ್ಮ ವಿಜಯ್ ಅವರ ಕಂಠಸಿರಿಯಲ್ಲಿ ಮತ್ತೊಂದು ಗೀತೆ ತೆಗೆದುಕೊಂಡು ಬರೋಣ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹೊಡ್ರಿ ಅಣ್ಣ ಜೋರಾಗಿ ಚಪ್ಪಾಳೆ.
ಆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ನನ್ನ ತಾಯಂದಿರಿಗೂ, ಸಹೋದರ ಸಹೋದರಿಯರಿಗೂ, ತಮ್ಮೆಲ್ಲರಿಗೂ ಕೂಡ ಒಂದು ಊಟದ ವ್ಯವಸ್ಥೆ ಅದ. ತಾವೆಲ್ಲರೂ ಕೂಡ ಊಟ ಮಾಡಿಕೊಂಡು ಈ ಕಾರ್ಯಕ್ರಮ ಇರುವವರೆಗೂ ಎಂಜಾಯ್ ಮಾಡಿ ಊಟ ಮಾಡಿಕೊಂಡು ತೆರಳಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೀವಿ. ಕೇಳಿ ಈಗ ಮತ್ತೊಂದು ಗೀತೆ. ಲಕ್ಷ್ಮಿ.
ಹಲೋ.
ಓಕೆ.
ಇದೆ ನನ್ನ ಹೆಸರ.
ನಂದೈತಿ ತಿಂಡಿ ಟೆಕ್ಟರ, ಹಡ ಹಚ್ಚೀರ ನೋಡ್ತಾರ ನಿನ್ನಂತ ಹುಡುಗ್ಯಾರ.
ನಗತಿ ನನ್ನ ನೋಡಿ ಬರತೀಯೋ ನನ್ನ ಕಾಡಿ, ಜನಪದ ಹಡ ಹಚ್ಚಿ ತಿನತೀಯೋ ಆರ್ ಎಂ ಬಿ. ಹುಡುಗ ನನ್ನ ಹುಡುಗ ಬೆಳೆಶಾನ ಫುಲ್ ಬಾಡಿ.
ತಿರುಗಿದ್ರು ನಾ ದಿನಕ್ಕೊಂದು ಊರ, ಡ್ರೈವರ್ನ ಪ್ರೀತಿ ಡೈಮಂಡ್ ತಾರ. ಹುಷಿರಾವಾದ್ರೂ ಮರಿದುದಿಲ್ಲ ಚಿನ್ನ ನಿನ್ನೆಸರ.
ಅನ್ನಬೇಡ ಹುಡುಗ ನನಗಾಡುಮ್ಮೆ ನಾಗನ ಸಂತುರ ಮಮ್ಮಿ, ಬಂದ ಬರತೈತಿ ಸಮೀಪ ಬಂದತಿ ನಾಗರ ಪಂಚಮಿ.
ಹಲೋ ಕೇಳ ಹುಡುಗಿ ಊರ ಹೊರಗ, ಕಟ್ಟೇನಿ ಜೋಕಲಿ ಹಗ್ಗ, ನೋಡ್ಕೊಂಡು ಆಡ ಮುಂದ ಐತಿ ಒಂದು ದೊಡ್ಡ ತೆಗ್ಗ.
ಓಹೋ ಹೌದಾ? ಪಂಚಮಿಗೆ ಬಿಸಿಲ ಹೋಳಿ ಬಿಟ್ಟೈತಿ ಬಿರುಗಾಳಿ, ಜೋಕಾಲಿ ತೂಗುವ ನವದಾಗ ನೀನು ಕೊಡಿಸಿದ ಕೆಂಪನ ಚಕಲಿ.
ಐಫೋನ ಕೊಡಿಶಾಳ, ದಿಲ್ದಡಕ ಅನಿಶಾಳ, ಪುಲಗಿಚ್ಚಾದಾಳ ನಂಗ ಹುಚ್ಚ ಹಿಡಿಶಾಳ, ಈಕಿ ಸ್ಟ್ರಕ್ಚರ ಪಚಿಮೆಂಟನ ಮಾಡ್ಯಾಳ.
ನನ್ನ ನೋಡಿ ಬಿಡ ಬಿಡ ಬಾಯಿ, ಬಳಕಿಟಾದಾಳ ನಮ್ಮಾಯಿ, ನೋಡಿಳ ಅಂದರ ಚೂ ಬಿಡತಾಳ ಕೆಟ್ಟ ಕರಿನಾಯಿ.
ಬಾರ ನನ್ನ ಮುದ್ದು ಗೌಟಿ, ಸೈರಾಟರ್ ಚಂಗ ಬುಲೆಟ್ ಹೊಡಿತಿ, ಫೋನಿನ್ಯಾಗ ನನ್ನ ಫೋಟೋ ಪ್ರಾವೇಟ್ ನೀ ಇಡತಿ.
ಹೌದಾ? ನಿಂಗು ಅಡ ಮಾತು. One two three four.
ನನ್ನ ಪ್ರೀತಿಯ ಲಚ್ಚು, ನೀ ಅಂದ್ರ ನನಗ ಹುಚ್ಚು, ಬಡವ ಇದ್ದರು ಬಂಗಾರದಂಗ ನೋಡ್ಕೊಂತ ನಾರಿಚ್ಚು.
ಓಹೋ ಹೌದಾ? ನಿನ್ನ ಮನಸ್ಸು ಬಳ ಮಧುರ, ನಿನ್ನ ನೋಡಿರ ಹತ್ತಿತಿ ನೆದರ, ಪ್ರೀತಿ ಮಧುರ ತ್ಯಾಗ ಮರ ಉಳಿಬೇಕು ಅಜರ ಮರ.
ನೀದ್ರ ನನ್ನ ಜೋಡ ಬ್ಯಾರೆ ಏನು ನಂಗ ಬ್ಯಾಡ, ನಂಗ ಮೋಸ ಮಾಡಬ್ಯಾಡ, ನನ್ನ ಕೈಯ ಬಿಡಬ್ಯಾಡ, ಲೈಲಾ ಮಜ್ನು ನಂಗ ಹೆಸರು ಉಳಿಬೇಕ ನೋಡ.
ನನ್ನ ಕೈಯ ಹಿಡಿಯ ಗಟ್ಟಿ ಗೆಲ್ತೀನಿ ಸಾವಿರದ ಕನಸ ಕಟ್ಟಿ, ಪ್ರೀತಿಗಾಗಿ ಅದಾರ ಜಗದಾಗ ಸತ್ತೋರು ಕೋಟಿ.
ಹಾಕಿನಿ ನಿಂಗ ಪ್ರೀತಿ ಲಗಾಮ, ನೀ ನನ್ನ ಮುದ್ದು ಮಮತಾಜ ಬೇಗಂ, ನನ್ನ ಕೈ ಹಿಡಿದು ನನ್ನ ಮನಿಯ ಸೊಸೆ ನೀ ಆಗಮ್ಮ.
ನನ್ನ ಹುಡುಗ ಲವ್ವರ, ನನ್ನ ಬಂಗಾರ, ಕೈ ಮ್ಯಾಲ ಹಾಕಿದೆ ನನ್ನ ಹೆಸರ.
ನಂದೈತಿ ತಿಂಡಿ ಟ್ರ್ಯಾಕ್ಟರ, ಹಡ ಹಚ್ಚೀರ ನೋಡ್ತಾವ ನಿನ್ನಂತ ಹುಡುಗ್ಯಾರ.
ನಗತಿ ನನ್ನ ನೋಡಿ ಬರತೀಯೋ ನನ್ನ ಕಾಡಿ, ಜನಪದ ಹಡ ಹಚ್ಚಿ ತಿನತೀಯೋ ಆರಂಭಿ, ಹುಡುಗ ನನ್ನ ಹುಡುಗ ಬೆಳೆಸಾನ ಪುಲಗೋಡಿ.
ತಿರುಗಿದರು ನಾ ದಿನಕ್ಕೊಂದು ಊರ, ಡ್ರೈವರ್ನ ಪ್ರೀತಿ ಡೈಮಂಡ್ ತರ, ಉಸಿರ ಹೋದ್ರು ಮರೆಯುವುದಿಲ್ಲ ಚಿನ್ನ ನಿನ್ನ ಸರ.
ಅರಬಿಡ ಹುಡುಗ ನನ್ನ ಗಾಡುಮ್ಮಿ, ನಾದೂರ ತಂತರ ಮಮ್ಮಿ, ಬಂದ ಬರತದಿ ಸಮೀಪ ಬಂದದಿ ನಾಗರ ಪಂಚಮಿ. ಹೌದಾ?
Okay, thank you.
Thank you.
Okay, thank you, ಧನ್ಯವಾದಗಳು, ಧನ್ಯವಾದಗಳಂತ ಹೇಳ್ತಾ.
Okay.